Hi guys, welcome back to my YouTube channel Simple Samachara. ನನ್ನ ಫಸ್ಟ್ ಒಂದು ಶಾರ್ಟ್ ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಎಲ್ಲರೂ ತುಂಬ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಕೂಡ ಮಾಡಿದ್ದೀರಾ. Thank you guys. ಈ ಸೆಕೆಂಡ್ ವಿಡಿಯೋ ಯಾವುದ್ರ ಬಗ್ಗೆ ಅಂತ ಹೇಳಿದರೆ, ನಾವು ನಮ್ಮ ಊರಲ್ಲಿ ದೀಪಾವಳಿಯ ಸಂಭ್ರಮಾಚರಣೆ ಮಾಡಿದ್ವಿ. ಸೊ ಊರಿನ ಎಲ್ಲ ಮಕ್ಕಳಿಗೆ, ಮಹಿಳೆಯರಿಗೆ ಹಾಗೆ ಪುರುಷರಿಗೆ ಕ್ರೀಡೋತ್ಸವವನ್ನು ಅರೇಂಜ್ ಮಾಡಿದ್ರು. ಸೊ ಅದರ ಬಗ್ಗೆ ನಾನೊಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಎಲ್ಲ ಕಲೆಕ್ಟ್ ಮಾಡಿ ಒಂದು ವಿಡಿಯೋ ಮಾಡಿದ್ದೇನೆ.
ಮೆಲ್ಲ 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 ಮೆಲ್ಲ.
ಸೊ ಹೋಪ್ ನಿಮಗೆ ಎಲ್ಲ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಗೈಸ್, ನಮ್ಮ ಈ ಸೆಕೆಂಡ್ ಆಟ ಯಾವುದಂತ ಹೇಳಿದರೆ ಮಡಕೆ ಹೊಡೆಯುವುದು ಅಂತ. ಗ್ರಾಮೀಣ ಪ್ರದೇಶಗಳಲ್ಲಿ ಆಡುವಂಥ ಬಹುಮುಖ್ಯ ಆಟಗಳಲ್ಲಿ ಈ ಮಡಕೆ ಹೊಡೆಯುವುದು ಕೂಡ ಒಂದು ಆಟ ಆಗಿರ್ತದೆ. ಇದು ಹೇಗೆ ಅಂತ ಹೇಳಿದರೆ, ಪರ್ಟಿಕ್ಯುಲರ್ ಡಿಸ್ಟೆನ್ಸಿಂದ ನಮಗೆ ಕಣ್ಣಿಗೆ ಬ್ಲೈಂಡ್ ಫೋಲ್ಡ್ ಮಾಡಿರ್ತಾರೆ, ಹಾಗೆ ಕೈಯಲ್ಲಿ ಒಂದು ಕೋಲನ್ನು ಕೂಡ ಕೊಟ್ಟಿರ್ತಾರೆ. ನಾವು ಕರೆಕ್ಟಾಗಿ ಗೆಸ್ ಮಾಡಿಕೊಂಡು ಬಂದು ಮಡಿಕೆ ಅಲ್ಲೇ ಇದೆ ಅಂತ ಹೇಳಿ ನಮ್ಮ ಕೈಗೆ ಒಂದು ಕೋಲನ್ನು ಕೂಡ ಕೊಟ್ಟಿರ್ತೇವೆ. ಆ ಕೋಲಿಂದ ಬಹಳ ಬಲವಾಗಿ ಹೊಡಿಬೇಕು ಆ ಮಡಿಕೆಗೆ, ಆಗ ಮಾತ್ರ ಮಡಿಕೆ ಹೊಡಿತದೆ. ನೋಡಿ, ನಮ್ಮ ಊರಿನ ಮಹಿಳಾ ಮಣಿಯರು ಹೇಗೆಲ್ಲ ಯಾವ ಯಾವ ಹೇಗೆ ಹೇಗೆ ಹೋಗಿ ಯಾವ ಡೈರೆಕ್ಷನ್ಗೆಲ್ಲ ಹೋಗಿ ಯಾರು ಮಡಿಕೆ ಹೊಡೆದಿದ್ದಾರೆ, ಯಾರೆಲ್ಲ ಫೇಲ್ಯೂರ್ ಆಗಿದ್ದಾರೆ ಅಂತ ನಿಮಗೆ ಕಂಪ್ಲೀಟ್ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಸೊ ಲಾಸ್ಟ್ ತನಕ ವಿಡಿಯೋನ ಸ್ಕಿಪ್ ಮಾಡಿದಾಗೆ ನೋಡ್ತಾ ಇರಿ, ಆಯಿತಾ? ಗೈಸ್, ಲಾಸ್ಟ್ ವಿಡಿಯೋದಲ್ಲಿ ಯಾರು ಮಡಿಕೆ ಹೊಡೆದ್ರು ಅಂತ ಹೇಳಿ ನೀವು ನೋಡಿದ್ರಲ್ಲ, ಹಾಗೆ ಈಗ ನಮ್ಮ ಊರಿನ ಮಹಿಳೆಯರು ಎಷ್ಟು ಬಲಶಾಲಿ ಅಂತ ಕೂಡ ನೀವು ನೋಡ್ಬೋದು. ಇದು ಜಿದ್ದಾ ಜಿದ್ದಿನ ಹಗ್ಗ ಜಗ್ಗಾಟ, ನಾವೇನು ಟಗ್ ಆಫ್ ವಾರ್ ಅಂತ ಕರಿತೇವೆ, ಆ ಹಗ್ಗ ಜಗ್ಗಾಟ. ಇದರಲ್ಲಿ ಯಾರೆಲ್ಲ ಹೇಗೆ ಸೆಣಸಾಡಿ ಲಾಸ್ಟಿಗೆ ಯಾರು ಯಾರು ವಿನ್ ಆದ್ರು ಅಂತ ಹೇಳಿ ಕೂಡ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ.
One, two.
ಈ ಜನ ಒರೊರ ಧರ್ಮೊ ನಾಚಿಕೆಟ್ಟು ಮಾರ್ರೆ.
ನಾನು ವಿಡಿಯೋದಲ್ಲಿ ಮೊದಲೇ ಹೇಳಿದಾಗೆ ಮಹಿಳೆಯರು ಮಾತ್ರ ಎಲ್ಲ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಲಿಲ್ಲ, ಹಾಗೆ ನಮ್ಮ ಊರಿನ ಪುರುಷರು ಕೂಡ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ. ಅವರು ಎಷ್ಟು ಜಿದ್ದಾಜಿದ್ದಿಯಲ್ಲಿ ಹಗ್ಗ ಜಗ್ಗಾಟ ಅಂದರೆ ಟಗ್ ಆಫ್ ವಾರ್ ಆಟ ಆಡಿದ್ದಾರೆ ಅಂತ ನೀವೆಲ್ಲ ನೋಡಲಿಕ್ಕೆ ಕಾಯ್ತಾ ಇದ್ದೀರಲ್ಲ. ಈಗ ನೋಡಿ ನಮ್ಮ ಊರಿನ ಪುರುಷರು ಎಷ್ಟು ರೋಮಾಂಚನವಾಗಿ ಎಷ್ಟು ಎನರ್ಜೆಟಿಕ್ ಆಗಿ ಹಗ್ಗ ಜಗ್ಗಾಟ ಆಟ ಆಡಿದ್ದಾರೆ ಅಂತ ಹೇಳಿ.
ಹಾಯ್, ಹಲೋ, ನಮಸ್ಕಾರ. ಶ್ರೀದೇವಿ ಸೇವಾ ಸಮಿತಿ ಕಾಡುಮಠ ಇದರ ಎರಡು ಸಾವಿರದ ಇಪ್ಪತ್ನಾಲ್ಕನೇ ದೀಪಾವಳಿ ಉತ್ಸವದ ಸಂಭ್ರಮಾಚರಣೆ ನಾವಿದ್ದೇವೆ. ಎರಡು ದಿವಸದ ಅದ್ದೂರಿ ಕ್ರೀಡೋತ್ಸವ ಮುಗಿತಾ ಇದೆ. ಕೊನೆಯದಾಗಿ ನಾವು ಹಗ್ಗ ಜಗ್ಗಾಟದ ಕಾರ್ಯಕ್ರಮ ಬರ್ತಾ ಇದ್ದೇವೆ. ಘಟಾನುಘಟಿಗಳಿಂದ ಬಲಿಷ್ಠವಾದಂತಹ ಎಲ್ಲ ಯುವಕರಿಂದ ಹಗ್ಗ ಜಗ್ಗಾಟ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ನಡೀತಾ ಇದೆ. ಈ ಹಗ್ಗ ಜಗ್ಗಾಟ ಕಾರ್ಯಕ್ರಮ ಮತ್ತೆಲ್ಲರೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತಿಸ್ತಾ, ಎಲ್ಲ ಪ್ರೇಕ್ಷಕರು ನಮಗೆ ಅತ್ಯಂತ ಅಭೂತಪೂರ್ವವಂತ ಒಂದು ನಮಗೆ ಜೋಶ್ ಕೊಡಬೇಕು, ಸಪೋರ್ಟ್ ಮಾಡಬೇಕು ಅಂತ ಕೇಳುತ್ತಾ, ಈಗಾಗಲೇ ಹಗ್ಗ ಜಗ್ಗಾಟ ಕಾರ್ಯಕ್ರಮಕ್ಕೆ ವೇದಿಕೆ ಸಿದ್ಧವಾಗಿದೆ. ನಾಲ್ಕು ತಂಡಗಳ ಬಲಿಷ್ಠ ತಂಡಗಳಿಂದ ಈಗ ಹಗ್ಗ ಜಗ್ಗಾಟ ಕಾರ್ಯಕ್ರಮ ನಡೀತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ, ಅರೆ ಚಪ್ಪಾಳೆ! Yes!
Guys, this is how we have celebrated Deepavali two thousand twenty four. Hope ನಿಮಗೆ ಕೂಡ ಇಷ್ಟ ಆಗಿರ್ತದೆ ಅಂತ ಅಂದ್ಕೊಳ್ತೇನೆ. ನಾನಂತೂ ಫುಲ್ ಮಸ್ತ್ ಮಜಾ ಫನ್ ಮಾಡಿದ್ದೇನೆ. ನಮಗೆ ಸ್ಪೋರ್ಟ್ಸ್ ಇತ್ತು, ಹಾಗೆ ನೈಟ್ ಫಂಕ್ಷನ್ ಇತ್ತು. ನಮಗೆ ಫಂಕ್ ಆಟಗಳಲ್ಲಿ ವಿನ್ ಆದವರಿಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ, ಮಕ್ಕಳಿಗೆ, ಮಹಿಳೆಯರಿಗೆ ಹಾಗೆ ಪುರುಷರಿಗೆ ಕೂಡ. ಹಾಗೆ ನಮ್ಮದು ಡಾನ್ಸ್ ಕೂಡ ಇತ್ತು, ಮಕ್ಕಳಿಂದ ಮಹಿಳೆಯರಿಂದ ಎಲ್ರಿಗಿಂತ ಡಾನ್ಸ್ ಕೂಡ ಇತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದ್ದೇನೆ. ನಿಮಗೂ ಕೂಡ ನನ್ನ ವೀಡಿಯೋ ಇಷ್ಟ ಆಗಿರ್ತದೆ ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you guys.
ಸೊ ಇನ್ನೂ ಜಾಸ್ತಿ ವಿಡಿಯೋಗಳಿಂದ ನಿಮ್ಮ ಮುಂದೆ ಬರ್ತಾ ಇರ್ತೀನಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾನೆ.
ಅಲ್ಲ, ನೆಕ್ಸ್ಟ್ ಒಂದು ಪರ್ಫಾರ್ಮೆನ್ಸ್ ಉಂಟು ಯಶ್ಮಿತಾ ಮತ್ತೆ ಯಶಸ್ವಿ ಅಂತ ಅವ್ರದ್ದು ಉಂಟಂತ ಕೇಳಿದ್ದೇನೆ.